ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಇನ್ಸ್ಪೆಕ್ಟರ್ಗೆ ಹೇಳ್ತಾ ಇದ್ದೆ, ಎಲ್ಲ ಶಾಲಾ ಕಾಲೇಜುಗಳ ವ್ಯವಸ್ಥಾಪಕರೊಂದಿಗೆ ನಾವು ಮಾತಾಡಬೇಕು ಅಂತ. ನಂಬರ್ 1, ನಿಮ್ಮ ಶಾಲಾ ಕಾಲೇಜುಗಳಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾವಿ ಪ್ರಜೆಗಳು, ಪೊಲಿಟಿಷಿಯನ್ಸ್ ಆಗ್ಬೋದು, ಬ್ಯೂರೋಕ್ರಾಟ್ಸ್ ಆಗ್ಬೋದು, ಎಲ್ಲ ರಂಗಗಳಲ್ಲಿ ಅವರು ಅಭಿವೃದ್ಧಿ ಹೊಂದಿ ನಾಳಿನ ಭವಿಷ್ಯತ್ತಿನ ನಾಡಿನ ಚುಕ್ಕಾಣಿ ಹಿಡಿಯೋರಂಥವ್ರು ಇರ್ಬೋದು. ಅದಕ್ಕೆ ನಮ್ಮ ನಿಮ್ಮ ಎಲ್ಲರ ಉದ್ದೇಶ ಒಂದು ಒಳ್ಳೆಯ ಸಮಾಜವನ್ನು ಸ್ಥಾಪಿಸಬೇಕನ್ನೋ ಉದ್ದೇಶ. 1 ಟು ಅಂಡರ್ ಇದು ಪ್ರೀ ನರ್ಸರಿ ಎಲ್ಲ ಪೇರೆಂಟ್ಸ್ ಟೇಕ್ ಕೇರ್ ಮಾಡ್ತಿರ್ತಾರೆ. ಅದಾದಮೇಲೆ ಶಾಲೆಗಳಿಗೆ ಬಂದ ಮೇಲೆ ನಮ್ಮದು 80% ಜವಾಬ್ದಾರಿ, 20% ಜವಾಬ್ದಾರಿ ಪೇರೆಂಟ್ಸ್ದು ಇರುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಮೊನ್ನೆ ದಿವಸ ಏನು ಆಕ್ಸಿಡೆಂಟ್ ಆಗಿದೆ, ಅದು ತುಂಬ ಹೃದಯ ವಿದಾರಕ ವಿಷಯ. ಅದು ಒಂದೇ ಫ್ಯಾಮಿಲಿಯಲ್ಲಿ ನಾವು ಸುಮಾರು ಆಕ್ಸಿಡೆಂಟ್ಸ್ ನೋಡಿರ್ತೀವಿ. ಬಟ್ ಈ ಆಕ್ಸಿಡೆಂಟಲ್ಲಿ ಆ ಬಾಲಾಜಿ ಅನ್ನೋರ ವೈಫ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದ್ರೆ, ಅದೇ ಪರಿಸ್ಥಿತಿಯಲ್ಲಿ ನಮ್ಮ ಮನೆಯವರಾಗ್ಬೋದು, ಅಕ್ಕ ತಂಗಿ ಆಗ್ಬೋದು, ಕಸಿನ್ಸ್ ಆಗ್ಬೋದು. ಇನ್ಸ್ಪೆಕ್ಟ್ರಿಗೆ ಹೇಳ್ತಾ ಇದ್ದೆ, ಎಲ್ಲ ಶಾಲಾ ಕಾಲೇಜುಗಳ ವ್ಯವಸ್ಥಾಪಕರೊಂದಿಗೆ ನಾವು ಮಾತಾಡಬೇಕು ಅಂತ. ನಂಬರ್ 1, ನಿಮ್ಮ ಶಾಲಾ ಕಾಲೇಜುಗಳಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾವಿ ಪ್ರಜೆಗಳು, ಪೊಲಿಟಿಷಿಯನ್ಸ್ ಆಗ್ಬೋದು, ಬ್ಯೂರೋಕ್ರಾಟ್ಸ್ ಆಗ್ಬೋದು, ಎಲ್ಲ ರಂಗಗಳಲ್ಲಿ ಅವರು ಅಭಿವೃದ್ಧಿ ಹೊಂದಿ ನಾಳಿನ ಭವಿಷ್ಯತ್ತಿನ ನಾಡಿನ ಚುಕ್ಕಾಣಿ ಹಿಡಿಯೋರಂಥವ್ರು ಇರ್ಬೋದು. ಅದಕ್ಕೆ ನಮ್ಮ ನಿಮ್ಮ ಎಲ್ಲರ ಉದ್ದೇಶ ಒಂದು ಒಳ್ಳೆಯ ಸಮಾಜವನ್ನು ಸ್ಥಾಪಿಸಬೇಕನ್ನೋ ಉದ್ದೇಶ.
1 to under ಇದು ಪ್ರೀ ನರ್ಸರಿ ಎಲ್ಲ ಪೇರೆಂಟ್ಸ್ ಟೇಕ್ ಕೇರ್ ಮಾಡ್ತಿರ್ತಾರೆ. ಅದಾದಮೇಲೆ ಶಾಲೆಗಳಿಗೆ ಬಂದ ಮೇಲೆ ನಮ್ಮದು 80% ಜವಾಬ್ದಾರಿ, 20% ಜವಾಬ್ದಾರಿ ಪೇರೆಂಟ್ಸ್ದು ಇರುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಮೊನ್ನೆ ದಿವಸ ಏನು ಆಕ್ಸಿಡೆಂಟ್ ಆಗಿದೆ, ಅದು ತುಂಬ ಹೃದಯ ವಿದಾರಕ ವಿಷಯ. ಅದು ಒಂದೇ ಫ್ಯಾಮಿಲಿಯಲ್ಲಿ ನಾವು ಸುಮಾರು ಆಕ್ಸಿಡೆಂಟ್ಸ್ ನೋಡಿರ್ತೀವಿ. ಬಟ್ ಈ ಆಕ್ಸಿಡೆಂಟಲ್ಲಿ ಆ ಬಾಲಾಜಿ ಅನ್ನೋರ ವೈಫ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದ್ರೆ, ಅದೇ ಪರಿಸ್ಥಿತಿಯಲ್ಲಿ ನಮ್ಮ ಮನೆಯವರಾಗ್ಬೋದು, ಅಕ್ಕ ತಂಗಿ ಆಗ್ಬೋದು, ಕಸಿನ್ಸ್ ಆಗ್ಬೋದು, ಜವಾಬ್ದಾರಿ ಇರುತ್ತೆ. ಬಟ್ ಆದರೆ ಈಗ ಏನೇ ಸಮಸ್ಯೆ ಬಂದರೂ ಹೇಗೆ ಪೊಲೀಸ್ ಇಲಾಖೆಯನ್ನು ದೂಷಣೆ ಮಾಡೋದಾಗ್ಲಿ, ಪೊಲೀಸ್ ಇಲಾಖೆಯನ್ನು ಕಣ್ಣು ಮುಚ್ಕೊಂಡು ಕೂತಿದೆಯಾ ಅನ್ನೋದಾಗ್ಲಿ, ಅದು ಸರ್ವೇ ಸಾಮಾನ್ಯ. ಇದರೊಂದಿಗೆ ಸೇಮ್ ಇದೇ ಟೈಪೇ ನಿಮ್ಮದು ಸಹ ಸ್ಕೂಲ್ ಕಾಲೇಜುಗಳದ್ದು ಮಹತ್ತರವಾದ ಜವಾಬ್ದಾರಿ ಇದೆ. ನೀವು PTA ಮೀಟಿಂಗ್ಗಳಲ್ಲಿ ನೀವು ಏನು ಮಾಡ್ತೀರಾ? ಸಿಕ್ಕಾಪಟ್ಟೆ ಇವ್ರು ಹೇಳಿದಾಗೆ ಒಂದು ದಿವಸ ಅಂಡರ್ ಏಜಲ್ಲಿ ಆಲ್ಮೋಸ್ಟ್ 300 ವೆಹಿಕಲ್ಸ್ ಇದು ಮಾಡಿದ್ವಿ, ಎಲ್ಲರಿಗೂ ಫೈನ್ ಹಾಕಿ ಕಳಿಸಿದ್ದೀವಿ. ಅವತ್ತು ನಮ್ಮ SP ಸಾಹೇಬರು ಬಂದಿದ್ದರು, ಅಡಿಷನಲ್ SP ಬಂದಿದ್ದರು. ನಾವೆಲ್ಲ ಪೇರೆಂಟ್ಸ್ಗೆ ಹೇಗೆ ಇಂಪ್ಯಾಕ್ಟ್ ಏನಿರುತ್ತೆ ಅಂಡರ್ ಏಜ್ ಗಾಡಿ ಓಡಿಸಿದ್ರೆ ಅಂತ ಹೇಳಿದ್ದೀವಿ. ಬಟ್ ಆದರೆ ಅವತ್ತು ಒಂದು ದಿವಸಕ್ಕೆ ಮಾತ್ರ. ಇಲ್ಲಿ ಜನರ ಟ್ರೆಂಡ್ ಹೆಂಗಿದೆ ಅಂದರೆ, ಅವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದರೆ ಮತ್ತೆ ಮಧ್ಯಾಹ್ನ ಲಂಚು, ನೈಟು ಡಿನ್ನರ್. ಪೊಲೀಸ್ ಇವತ್ತು ಮಾತ್ರನೇ ಅಲ್ವಾ ಹೇಳೋದು ಅಂತ ಹೇಳೋದು ಕೆಲವರಾದರೆ, ಪೊಲೀಸರಿಗೇನು ಯಾರ ಹತ್ರ ಆದರೂ ಫೋನ್ ಮಾಡಿಸ್ಬೋದು, ಇಲ್ಲ ದುಡ್ಡು ಕೊಡ್ಬೋದು ಅನ್ನೋ ಭಾವನೆನೂ ಕೆಲವ್ರಿಗೆ ಇರ್ಬೋದು. ಬಟ್ 100% ಆ ಪೇರೆಂಟ್ಸ್ಗೂ ಗೊತ್ತಾಗಬೇಕು, ಅಂಡರ್ ಏಜ್ ಇದ್ದಾರೆ, ನಾವು ವೆಹಿಕಲ್ ಕೊಡಬಾರ್ದು. ಇವ್ರೇನಾದರೂ ಪುತ್ರ ಶೋಕಂ ನಿರಂತರ. ನೀವು ಸುಮಾರು ಜನಕ್ಕೆ ಮನಸ್ಸಲ್ಲಿ ಇರ್ತದೆ, ಪೊಲೀಸ್ ಯಾಕೆ ಕೇಸ್ ಹಾಕಲ್ಲ, ಟ್ರಿಪಲ್ ರೈಡಿಂಗ್ ಹೋಗ್ತಿದ್ದಾರೆ, DSP vehicle ಮುಂದೆನೇ ಹೋಗ್ತಿದ್ದಾರೆ, DSP ಸುಮ್ಮನೆ ಕೂತಿದ್ದಾರೆ ಅಂದರೆ ನಾವು ಅವ್ರನ್ನ ಚೇಂಜ್ ಮಾಡೋಕ್ಕಾಗುತ್ತಾ? ಟ್ರಿಪಲ್ ರೈಡಿಂಗ್ ಹೋಗ್ತಾರೆ, ಯೂನಿಫಾರ್ಮಲ್ಲಿ ಇರ್ತಾರೆ, ಅದು ಯಾರ ಜವಾಬ್ದಾರಿ? ಸಪೋಸ್ ಎಕ್ಸಾಂಪಲ್ ಯಾರಾದರೂ ನಮ್ಮ ಒಳ್ಳೆ ಆಫೀಸರ್ಸ್ ಯಾರಾದರೂ ಚೇಂಜ್ ಮಾಡ್ಕೊಂಡು ಹೋದ್ರು, ಸತ್ರು, ಆವಾಗ ನೀವೇ ಪ್ರೊಟೆಸ್ಟ್ ಮಾಡೋದು ಜವಾಬ್ದಾರಿ ಇರುತ್ತೆ. ಬಟ್ ಆದರೆ ಈಗ ಏನೇ ಸಮಸ್ಯೆ ಬಂದರೂ ಹೇಗೆ ಪೊಲೀಸ್ ಇಲಾಖೆಯನ್ನು ದೂಷಣೆ ಮಾಡೋದಾಗ್ಲಿ, ಪೊಲೀಸ್ ಇಲಾಖೆಯನ್ನು ಕಣ್ಣು ಮುಚ್ಕೊಂಡು ಕೂತಿದೆಯಾ ಅನ್ನೋದಾಗ್ಲಿ, ಅದು ಸರ್ವೇ ಸಾಮಾನ್ಯ. ಇದರೊಂದಿಗೆ ಸೇಮ್ ಇದೇ ಟೈಪೇ ನಿಮ್ಮದು ಸಹ ಸ್ಕೂಲ್ ಕಾಲೇಜುಗಳದ್ದು ಮಹತ್ತರವಾದ ಜವಾಬ್ದಾರಿ ಇದೆ. ನೀವು PTA ಮೀಟಿಂಗ್ಗಳಲ್ಲಿ ನೀವು ಏನು ಮಾಡ್ತೀರಾ? ಸಿಕ್ಕಾಪಟ್ಟೆ ಇವ್ರು ಹೇಳಿದಾಗೆ ಒಂದು ದಿವಸ ಅಂಡರ್ ಏಜಲ್ಲಿ ಆಲ್ಮೋಸ್ಟ್ 300 ವೆಹಿಕಲ್ಸ್ ಇದು ಮಾಡಿದ್ವಿ, ಎಲ್ಲರಿಗೂ ಫೈನ್ ಹಾಕಿ ಕಳಿಸಿದ್ದೀವಿ. ಅವತ್ತು ನಮ್ಮ SP ಸಾಹೇಬರು ಬಂದಿದ್ದರು, ಅಡಿಷನಲ್ SP ಬಂದಿದ್ದರು. ನಾವೆಲ್ಲ ಪೇರೆಂಟ್ಸ್ಗೆ ಹೇಗೆ ಇಂಪ್ಯಾಕ್ಟ್ ಏನಿರುತ್ತೆ ಅಂಡರ್ ಏಜ್ ಗಾಡಿ ಓಡಿಸಿದ್ರೆ ಅಂತ ಹೇಳಿದ್ದೀವಿ. ಬಟ್ ಆದರೆ ಅವತ್ತು ಒಂದು ದಿವಸಕ್ಕೆ ಮಾತ್ರ. ಇಲ್ಲಿ ಜನರ ಟ್ರೆಂಡ್ ಹೆಂಗಿದೆ ಅಂದರೆ, ಅವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದರೆ ಮತ್ತೆ ಮಧ್ಯಾಹ್ನ ಲಂಚು, ನೈಟು ಡಿನ್ನರ್. ಪೊಲೀಸ್ ಇವತ್ತು ಮಾತ್ರನೇ ಅಲ್ವಾ ಹೇಳೋದು ಅಂತ ಹೇಳೋದು ಕೆಲವರಾದರೆ, ಪೊಲೀಸರಿಗೇನು ಯಾರ ಹತ್ರ ಆದ್ರೂ ಫೋನ್ ಮಾಡಿಸ್ಬೋದು, ಇಲ್ಲ ದುಡ್ಡು ಕೊಡ್ಬೋದು ಅನ್ನೋ ಭಾವನೆನೂ ಕೆಲವ್ರಿಗೆ ಇರ್ಬೋದು. ಬಟ್ 100% ಆ ಪೇರೆಂಟ್ಸ್ಗೂ ಗೊತ್ತಾಗಬೇಕು, ಅಂಡರ್ ಏಜ್ ಇದ್ದಾರೆ, ನಾವು ವೆಹಿಕಲ್ ಕೊಡಬಾರ್ದು. ಇವ್ರೇನಾದರೂ ಪುತ್ರ ಶೋಕಂ ನಿರಂತರ. ನೀವು ಸುಮಾರು ಜನಕ್ಕೆ ಮನಸ್ಸಲ್ಲಿ ಇರ್ತದೆ, ಪೊಲೀಸ್ ಯಾಕೆ ಕೇಸ್ ಹಾಕಲ್ಲ, ಟ್ರಿಪಲ್ ರೈಡಿಂಗ್ ಹೋಗ್ತಿದ್ದಾರೆ, DSP vehicle ಮುಂದೆನೇ ಹೋಗ್ತಿದ್ದಾರೆ, DSP ಸುಮ್ಮನೆ ಕೂತಿದ್ದಾರೆ ಅಂದರೆ ನಾವು ಅವ್ರನ್ನ ಚೇಸ್ ಮಾಡೋಕ್ಕಾಗುತ್ತಾ? ಟ್ರಿಪಲ್ ರೈಡಿಂಗ್ ಹೋಗ್ತಾರೆ, ಯೂನಿಫಾರ್ಮಲ್ಲಿ ಇರ್ತಾರೆ, ಅದು ಯಾರ ಜವಾಬ್ದಾರಿ? ಸಪೋಸ್ ಎಕ್ಸಾಂಪಲ್ ಯಾರಾದರೂ ನಮ್ಮ ಒಳ್ಳೆ ಆಫೀಸರ್ಸ್ ಯಾರಾದರೂ ಚೇಂಜ್ ಮಾಡ್ಕೊಂಡು ಹೋದ್ರು, ಸತ್ರು, ಆವಾಗ ನೀವೇ ಪ್ರೊಟೆಸ್ಟ್ ಮಾಡಬೇಕು. ಒಂದು ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ಕ್ರೈಮ್ ಪ್ರಿವೆನ್ಷನ್ ಆಗಲಿ, ಸೈಬರ್ ಕ್ರೈಮ್ ಆಗಲಿ, ರೋಡ್ ಆಕ್ಸಿಡೆಂಟ್ಸ್ ಆಗಲಿ, ಅಟ್ಲೀಸ್ಟ್ ಹೇಳ್ತಾ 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 ಹೋದರೆ ಅಟ್ಲೀಸ್ಟ್ ಒಂದು ಜೀವ ಆದರೂ ಉಳಿತದೆ ಅನ್ನೋ ನಮ್ಮ ತಾಪತ್ರಯ ಅಷ್ಟೇ. ನಾವು ನೋಡ್ತಿದ್ದೀವಿ, ಚಿಂತಾಮಣಿಯಲ್ಲಿ ಇದ್ದಷ್ಟು ಕೇರ್ಲೆಸ್ನೆಸ್ಸು, ಲಾಲೆಸ್ನೆಸ್ ಎಲ್ಲೂ ಇಲ್ಲ. ಅಫ್ಕೋರ್ಸ್ ಚಿಕ್ಕಬಳ್ಳಾಪುರದಲ್ಲೂ ಹಂಗೆ ಇದೆ. ಹೆಲ್ಮೆಟ್ ಅಂದರೂ ಬಲ ದೂರ, ಅದು ಹೆಲ್ಮೆಟ್ ಏನೋ ಹೇರ್ ಸ್ಟೈಲ್ ಹಾಳಾಗುತ್ತೆ, ನಾವು ಹೆಲ್ಮೆಟ್ ಯಾಕೆ ಹಾಕಬೇಕು, ಹೈವೇಗೆ ಮಾತ್ರ ಹೆಲ್ಮೆಟ್ ಇರೋದು, ಊರಲ್ಲೇ ಇದೆಯಲ್ಲ, ಊರಲ್ಲಿ ಯಾಕೆ ಹೆಲ್ಮೆಟ್ ಹಾಕಬೇಕು ಅನ್ನೋ ಭಾವನೆಗಳು ಜಾಸ್ತಿ ಇದೆ. ಇವೆಲ್ಲ ಹೋಗ್ಬೇಕಂದ್ರೆ ಪಬ್ಲಿಕ್ಕಲ್ಲಿ ರೆವಲ್ಯೂಷನ್ ಬರಬೇಕು. ಆ ರೆವಲ್ಯೂಷನ್ ಬರಬೇಕಂದ್ರೆ ಪ್ರತಿನಿತ್ಯ ನೀವು ಚಿಕ್ಕ ಮಕ್ಕಳಿಂದ ಪಾಠ ಹೇಳಿ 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 ಅವ್ರ ಮೈಂಡಲ್ಲಿ ತುಂಬಬೇಕು. ಹೇಳ್ಬೇಕು ಚಿಕ್ಕ ಮಕ್ಕಳಿಗೆ, ಈ ನಿಮ್ಮ ಫಾದರ್ ಗಾಡಿ ಹೊರಗಿರ್ಬೇಕಂದ್ರೆ ಹೆಲ್ಮೆಟ್ ಇಲ್ಲದೆ ಕೀ ಕೊಡಬೇಡ ಅಂತ ಕೀ ಆ ಮಕ್ಕಳ ಹ್ಯಾಂಡ್ ಓವರಲ್ಲೇ ಕೊಡಬೇಕು. ಅದು ಮಾಡಿದ್ವಿ, ಚಿಕ್ಕ ಮಕ್ಕಳಿಗೆ ಹೇಳಿದ್ವಿ, ಮಹಿಳಾ ಸಂಘಗಳಿಗೆ ಹೇಳಿದ್ವಿ, ಆದರೂ ಕೇಳಲ್ಲ ಇವರು. ಏನಾದ್ರು ಆಕ್ಸಿಡೆಂಟ್ ಆದಾಗ ಮಾತ್ರ ಪೊಲೀಸರ ಮೇಲೆ, ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮೇಲೆ ದೂರ್ತಾರೆ ಚೆನ್ನಾಗಿ. ಅದು ಎಲ್ಲರೂ ಜವಾಬ್ದಾರಿ ಇದೆ. ಇನ್ನು ನಾನು ನೀವು ಹೇಳ್ದಂಗೆ ಒಂದು ಆಟೋದಲ್ಲಿ 25 ಜನ ಆದ್ರೆ ಏನ್ ಕುರಿಗಳಿಗೂ ನಮ್ಮೂರಿಗೂ ಏನ್ ಡಿಫ್ರೆನ್ಸ್ ಇದೆ? ಓ, ನಾ ಪೇರೆಂಟ್ಸ್ ಕೇಳಲ್ಲ ಅಂತ ಹೇಳ್ತೀರಾ? ಆ ಪೇರೆಂಟ್ಸ್ ಎಲ್ಲರಿಗೂ ಒಂದು ನೋಟಿಸ್ ಕೊಡಿ, ಒಂದು ಮೀಟಿಂಗ್ ಮಾಡಿ, ಇದು ತಪ್ಪಾಗ್ತದೆ, ನಿಮ್ಮವ್ರು ಇಷ್ಟು ಜನ ಬರ್ತಿದಾರೆ ಅಂತ ಹೇಳಿ, ಯಾವ್ಯಾವ ಆಟೋ ಯಾವ್ಯಾವ ಇನ್ಕ್ಲೂಡಿಂಗ್ ಅದು ನಂಬರ್ ಸೇರಿ ನಮಗೆ ಕಂಪ್ಲೇಂಟ್ ಕೊಡಿ. ಇದುವರೆಗೂ ಒಬ್ರು ಕೊಟ್ಟಿಲ್ವಲ್ಲ. ನಾ ಏನೋ ಅಚಾನಕ್ ಹೋಗ್ತಾ ನಾನು ಡೌಟ್ ಬಂದು ನಿಲ್ಲಿಸದೆ ಕೌಂಟ್ ಮಾಡಿದೆ, 22 ಜನ ಇದ್ರು, ಚಿಕ್ಕ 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 ಮಕ್ಕಳು ಪಾಪ. ಮತ್ತೆ ನಾವು ನಿಲ್ಲಿಸಿದ್ರು ಅವರು ಗಾಬರಿ ಆಗ್ತಾರೆ ಅಂತ ಹೇಳಿ ಆರಾಮಾಗಿ ಅವ್ರ ಹತ್ರ ಮಾತಾಡ್ಕೊಂಡು ಆಯ್ತು ಹೋಗಂತೇಳಿ ನೆಕ್ಸ್ಟ್ ಡೇ ಕಳ್ಸಿದ್ರೆ ಅವನಿಗೆ DL ಇಲ್ಲ, ಇನ್ಸೂರೆನ್ಸ್ ಇಲ್ಲ. ಏನಾದರೂ ಹೆಚ್ಚು ಕಡಿಮೆ ಆದರೆ ಪೇರೆಂಟ್ಸು ರಿಲೇಟಿವ್ಸ್ಗಿಂತ ಮೇಯ್ನ್ ಆರೋಪಿಗಳು ಪೊಲೀಸ್. ಪೊಲೀಸರು ಏನು ಮಾಡ್ತಿದ್ದಾರೆ, ಯಾಕೆ ಆ್ಯಕ್ಷನ್ ಮಾಡಿಲ್ಲ? ದಯವಿಟ್ಟು ಈಗ ಹೇಳ್ತಿದ್ದೀವಿ, ನಿಮ್ಮದು ಕಂಪಲ್ಸರಿ ನಮಗೆ ಆನ್ ರೆಕಾರ್ಡ್ ಕೊಡಬೇಕು. ಮೇಡಮ್ ಏನು ಹೇಳಿದ್ದಾರೆ, ಇದು ನಮ್ಮದು ಗೌರ್ಮೆಂಟ್ ಗೈಡ್ಲೈನ್ಸ್ ಇದೆ, ಒಂದು ಬಸ್ಸಲ್ಲಿ ಕಂಪಲ್ಸರಿ ಫಿಮೇಲ್ ಅಟೆಂಡರ್ ಇರಬೇಕು ಅಂತ. ನಿಮ್ಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಬೆಂಗಳೂರು ಸಿಟಿಯಲ್ಲಿ ಒಬ್ಬರು ಮಗು ಇಳಿದ್ಬಿಟ್ಟು ಹೋಗ್ತಾ ಇರುತ್ತೆ ಮುಂದೆ, ಇವನು ಹಂಗೆ ಮೂವ್ ಮಾಡ್ತಾನೆ, ಜಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಹುಡುಗಿ ಅಲ್ಲೇ ಸ್ಪಾಟ್ ಡೆತ್ ಆಗ್ತಾರೆ. ಒಂದಲ್ಲ ಎರಡಲ್ಲ ಸಾಕಷ್ಟು ಎಕ್ಸಾಂಪಲ್ಸ್ ಇವೆ ಅಂತ.
ನಾವು ಏನಂದರೆ ಅನ್ಫಾರ್ಚುನೇಟ್ಲಿ ಏನಾದರೂ ಇನ್ಸಿಡೆಂಟ್ ಆದಾಗ ಮಾತ್ರ ಎಚ್ಚೆತ್ಕೊಳ್ತೀವಿ. ಇನ್ನೊಂದು ವಾರ ಹೋದ್ಮೇಲೆ ಮತ್ತೆ ಮಾಮೂಲು ಅದೇ ರಾಗ ಅದೇ ಹಾಡು. ಅದಕ್ಕೆ ಇನ್ಮೇಲೆ ಹೇಳ್ತಾ ಇದ್ದೀನಿ, ನಮ್ಮ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ಗೆ ಎಲ್ಲ ಡಿವೈಡ್ ಮಾಡಿದ್ದೀನಿ ಬೀಟ್ ವೈಸು. ಕಂಪಲ್ಸರಿ ಇವು ನೀವು ಕೇಸ್ ಮಾಡಿ ಅಂತ ಹೇಳ್ತಿದ್ದೀನಿ. ಅದರ ಮುಂಚೆ ನಾವೊಂದು 10-15 ದಿವಸ ಇವರು ಕೇಳಿದರು, ಇನ್ಸೂರೆನ್ಸು ಇವೆಲ್ಲ ಅಪ್ಡೇಟ್ ಮಾಡ್ಕೊಳ್ಳೋಕೆ ನಮ್ಗೆ ಟೈಮ್ ಬೇಕು ಅಂತ. ರೂಲ್ಸ್ ಪ್ರಕಾರ ಇವತ್ತು ಮಿಡ್ ನೈಟ್ 12 ಗಂಟೆಗೆ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗ್ತದಂದರೆ 12 ಗಂಟೆ 5 ನಿಮಿಷಕ್ಕೆ ಆಕ್ಸಿಡೆಂಟ್ ಆದರೂ ನಿಮ್ಗೆ ತಪ್ಪಾಗುತ್ತೆ. ಪೊಲೀಸರು ಇನ್ಕ್ಲೂಡಿಂಗ್ ಅದು ನಂಬರ್ ಸೇರಿ ನಮಗೆ ಕಂಪ್ಲೇಂಟ್ ಕೊಡಿ. ಇದುವರೆಗೂ ಒಬ್ರು ಕೊಟ್ಟಿಲ್ವಲ್ಲ. ನಾ ಏನೋ ಅಚಾನಕ್ ಹೋಗ್ತಾ ನಾನು ಡೌಟ್ ಬಂದು ನಿಲ್ಲಿಸದೆ ಕೌಂಟ್ ಮಾಡಿದೆ, 22 ಜನ ಇದ್ರು, ಚಿಕ್ಕ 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 ಮಕ್ಕಳು ಪಾಪ. ಮತ್ತೆ ನಾವು ನಿಲ್ಲಿಸಿದ್ರು ಅವರು ಗಾಬರಿ ಆಗ್ತಾರೆ ಅಂತ ಹೇಳಿ ಆರಾಮಾಗಿ ಅವ್ರ ಹತ್ರ ಮಾತಾಡ್ಕೊಂಡು ಆಯ್ತು ಹೋಗಂತೇಳಿ ನೆಕ್ಸ್ಟ್ ಡೇ ಕಳಿಸಿದ್ರೆ ಅವನಿಗೆ DL ಇಲ್ಲ, ಇನ್ಸೂರೆನ್ಸ್ ಇಲ್ಲ. ಏನಾದರೂ ಹೆಚ್ಚು ಕಡಿಮೆ ಆದರೆ ಪೇರೆಂಟ್ಸು ರಿಲೇಟಿವ್ಸ್ಗಿಂತ ಮೇಯ್ನ್ ಆರೋಪಿಗಳು ಪೊಲೀಸರು. ಪೊಲೀಸರು ಏನು ಮಾಡ್ತಿದ್ದಾರೆ, ಯಾಕೆ ಆ್ಯಕ್ಷನ್ ಮಾಡಿಲ್ಲ? ದಯವಿಟ್ಟು ಈಗ ಹೇಳ್ತಿದ್ದೀವಿ, ನಿಮ್ಮದು ಕಂಪಲ್ಸರಿ ನಮಗೆ ಆನ್ ರೆಕಾರ್ಡ್ ಕೊಡಬೇಕು. ಮೇಡಮ್ ಏನು ಹೇಳಿದ್ದಾರೆ, ಇದು ನಮ್ಮದು ಗೌರ್ಮೆಂಟ್ ಗೈಡ್ಲೈನ್ಸ್ ಇದೆ, ಒಂದು ಬಸ್ಸಲ್ಲಿ ಕಂಪಲ್ಸರಿ ಫಿಮೇಲ್ ಅಟೆಂಡರ್ ಇರಬೇಕು ಅಂತ. ನಿಮ್ಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಬೆಂಗಳೂರು ಸಿಟಿಯಲ್ಲಿ ಒಬ್ಬರು ಮಗು ಇಳಿದ್ಬಿಟ್ಟು ಹೋಗ್ತಾ ಇರುತ್ತೆ ಮುಂದೆ, ಇವನು ಹಂಗೆ ಮೂವ್ ಮಾಡ್ತಾನೆ, ಜಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಹುಡುಗಿ ಅಲ್ಲೇ ಸ್ಪಾಟ್ ಡೆತ್ ಆಗ್ತಾರೆ. ಒಂದಲ್ಲ ಎರಡಲ್ಲ ಸಾಕಷ್ಟು ಎಕ್ಸಾಂಪಲ್ಸ್ ಇವೆ ಅಂತ. ನಾವು ಏನಂದರೆ ಅನ್ಫಾರ್ಚುನೇಟ್ಲಿ ಏನಾದರೂ ಇನ್ಸಿಡೆಂಟ್ ಆದಾಗ ಮಾತ್ರ ಎಚ್ಚೆತ್ಕೊಳ್ತೀವಿ. ಇನ್ನೊಂದು ವಾರ ಹೋದ್ಮೇಲೆ ಮತ್ತೆ ಮಾಮೂಲು ಅದೇ ರಾಗ ಅದೇ ಹಾಡು. ಅದಕ್ಕೆ ಇನ್ಮೇಲೆ ಹೇಳ್ತಾ ಇದ್ದೀನಿ, ನಮ್ಮ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ಗೆ ಎಲ್ಲ ಡಿವೈಡ್ ಮಾಡಿದ್ದೀನಿ ಬೀಟ್ ವೈಸು. ಕಂಪಲ್ಸರಿ ಇವು ನೀವು ಕೇಸ್ ಮಾಡಿ ಅಂತ ಹೇಳ್ತಿದ್ದೀನಿ. ಅದರ ಮುಂಚೆ ನಾವೊಂದು 10-15 ದಿವಸ ಇವರು ಕೇಳಿದರು, ಇನ್ಸೂರೆನ್ಸು ಇವೆಲ್ಲ ಅಪ್ಡೇಟ್ ಮಾಡ್ಕೊಳ್ಳೋಕೆ ನಮ್ಗೆ ಟೈಮ್ ಬೇಕು ಅಂತ. ರೂಲ್ಸ್ ಪ್ರಕಾರ ಇವತ್ತು ಮಿಡ್ ನೈಟ್ 12 ಗಂಟೆಗೆ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗ್ತದಂದರೆ 12 ಗಂಟೆ 5 ನಿಮಿಷಕ್ಕೆ ಆಕ್ಸಿಡೆಂಟ್ ಆದರೂ ನಿಮ್ಗೆ ತಪ್ಪಾಗುತ್ತೆ. ಪೊಲೀಸರು ಬಿಟ್ಟು ಒಂದು ಫೋಟೋ ಹೊಡೆದ್ಬಿಟ್ಟು ಫೈನ್ ಹಾಕ್ಬೋದಿತ್ತಲ್ಲ, ಅದೇನು ಅದೊಂದು ಮಹತ್ತರವಾದ ತಪ್ಪು ಮಾಡಿದ್ದಾರೆ ಇವರು, ಟ್ರಿಪಲ್ ರೈಡಿಂಗ್ ತಾನೇ ಹೋಗ್ತಿದ್ದಾರೆ. ಹೇಗಾದರೂ ಪೊಲೀಸರು ದೂಷಣೆ ಮಾಡೋದು ಪಬ್ಲಿಕ್. ಹಾಗಿದ್ದಾಗ ನಿಮ್ಮ ಜವಾಬ್ದಾರಿ ಏನು? ನಿಮ್ಮ ಸ್ಕೂಲಲ್ಲಿ ಯಾರ್ಯಾರು ಬೈಕ್ಗಳಲ್ಲಿ ಬರ್ತಿದ್ದಾರೆ ನೋಟಿಫೈ ಮಾಡಿ, ಅವ್ರ ಪೇರೆಂಟ್ಸ್ ಒಂದು ಮೀಟಿಂಗ್ ಕರೀರಿ, ನಮಗೂ ಕರೀರಿ, ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಅವ್ರಿಗೂ ಕರೀರಿ. ಅದು ಯಾಕೆ ಮಾಡ್ತಾ ಇಲ್ಲ? ನಾವು ಕರೆದಾಗ ಮಾತ್ರ ನೀವೆಲ್ಲ ಸಮಸ್ಯೆಗಳು ಹೇಳ್ತೀರಾ, ನೀವೇನು ಇನಿಷಿಯೇಟ್ ತಗೊಂಡಿದ್ದೀರಾ? ಈಗ ಎಲ್ಲ ಹೇಳ್ತೀರಾ ಡಿಗ್ರಿ ಕಾಲೇಜಲ್ಲಿ ಅದೇನೋ ಪಬ್ಜಿನೋ ಏನೋ ಗೊತ್ತಿಲ್ಲ ನಮ್ಗದು ಆಡ್ತಿರ್ತಾರೆ ಅಂತ. ಯಾರ್ಯಾರು ಆಡ್ತಿದ್ದಾರೆ ಏನು ಅಂತ ಒಂದು ಫೋಟೋ ಹೊಡೆದ್ಬಿಟ್ಟು ಅವ್ರ ಪೇರೆಂಟ್ಸ್ ಕರೆದ್ಬಿಟ್ಟು ಯಾರು ಮೀಟಿಂಗ್ ಮಾಡಿದ್ದೀರಾ? ಈಗ ನಾವು ಕ್ರೈಮ್ ಡಿಟೆಕ್ಷನ್ ಮಾಡ್ಬೇಕಾ, ಲಾ ಅಂಡ್ ಆರ್ಡರ್ ನೋಡ್ಬೇಕಾ, ಸ್ಕೂಲ್ಗಳು ಕಾಲೇಜುಗಳು ಕಾಯ್ಬೇಕಾ? ನೀವೇ ಹೇಳಿ.
ನಿಮ್ಮದು ಜವಾಬ್ದಾರಿ ಇದೆಯಲ್ವಾ? ಕೇರ್ ತಗೊಳ್ಳಿ. ನಿಮ್ಮ ಇದು ಬೈಕ್ ಸ್ಟ್ಯಾಂಡಲ್ಲಿ ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ಅವಾಗೇನು ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದೆಯಾ? ಕರೆಕ್ಟ್ ಇಲ್ಲ ಅಂದರೆ ಇದಕ್ಕೆ ಬಿಡಬೇಡಿ. ಎಲ್ಲಾದರೂ ಹೊರಗಡೆ ರೋಡಲ್ಲಿ ಪಾರ್ಕ್ ಮಾಡಿದ್ರೆ ಅವ್ರ ಜವಾಬ್ದಾರಿ, ಅವ್ರು ನೋಡ್ಕೊಳ್ತಾರೆ. ಅದಕ್ಕೆ ನಾನು ಹೇಳಿದ್ದೀನಿ ನಮ್ಮ ಇನ್ಸ್ಪೆಕ್ಟರ್ ಅವ್ರಿಗೆ, ಪ್ರತಿಯೊಂದು ಕಾಲೇಜಲ್ಲಿ ಪೇರೆಂಟ್ಸ್ದು ನಂಬರ್ ತಗೊಂಡು ಗ್ರೂಪ್ ಮಾಡಿ. ನೀವು ಪೇರೆಂಟ್ಸ್ ಟೀಚರ್ ಅಸೋಸಿಯೇಷನ್ ಮೀಟಿಂಗಲ್ಲಿ ಕಂಪಲ್ಸರಿ ನಮ್ಮ ಪೊಲೀಸ್ ಆಫೀಸರ್ಸ್ ಕರೀರಿ. ಇಲ್ಲ ಡಿಗ್ರಿ ಕಾಲೇಜ್ ಅಂದರೆ ಡಿಗ್ರಿ ಕಾಲೇಜು ಮತ್ತು PU ಕಾಲೇಜಲ್ಲಿ.